ನಮಸ್ಕಾರ ಸ್ನೇಹಿತರೆ, ಪಾಕಿಸ್ತಾನದಿಂದ ಯಾವುದೇ ರೀತಿ ದಾಳಿ ಆದರೂ ಕೂಡ ಭಾರತ ಯಶಸ್ವಿಯಾಗಿ ಫೇಸ್ ಮಾಡ್ತಿದೆ. ಮಿಸೈಲ್ ಹಾರಿಸ್ತೀರಾ ಹಾರಿಸಿ, ಯುದ್ಧ ವಿಮಾನ ಕಳಿಸ್ತೀರಾ ಕಳಿಸಿ, ಡ್ರೋನ್ ಕಳಿಸ್ತೀರಾ ಕಳಿಸಿ, ಎಲ್ಲದಕ್ಕೂ ನಾವು ರೆಡಿ ಅಂತ ಭಾರತ ಹೇಳ್ತಿದೆ. ಅಷ್ಟು ನೀಟಾಗಿ ಪಾಕ್ನ ಎಲ್ಲ ಟಾರ್ಗೆಟ್ಗಳನ್ನ ಟಾರ್ಗೆಟ್ ರೀಚ್ ಆಗೋಕ್ಕೂ ಮುನ್ನವೇ ದಾರಿ ಮಧ್ಯೆನೇ ಭಾರತ ಅವುಗಳನ್ನ ಹೊಡೆದು ಹಾಕ್ತಿದೆ. ಪಾಕಿಸ್ತಾನಕ್ಕೆ ಫ್ರಸ್ಟ್ರೇಷನ್, ಅವರು ಒಳಗ್ ಬಂದು ಹೊಡಿತಾ ಇದ್ದಾರೆ, ಇಲ್ಲಿ ಬಂದು ಬೀಳ್ತಾ ಇದ್ದಾವೆ, ನಮ್ಮ ಜನ ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಹೇಳ್ಕೊಂಡು ಅದನ್ನ ರೆಕಾರ್ಡ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತಿದ್ದಾರೆ, ಜಗತ್ತಿನ ಮುಂದೆ ಮರ್ಯಾದೆ ಕಳೀತಿದ್ದಾರೆ. ಆದ್ರೆ ನಾವು ಹಾರಿಸಿರೋದು ಭಾರತದ ತನಕ ಹೋಗ್ತಾನೆ ಇಲ್ವಲ್ಲ, ಗಾಳಿಲೇ ಹೊಡೆದಾಕ್ತಿದಾರಲ್ಲ, ಪ್ರತಿಯೊಂದು ಬಿದ್ದೋಗ್ತಿದಾವಲ್ಲ ಅಂತ ಫುಲ್ ಫ್ರಸ್ಟ್ರೇಷನ್ ಅವರಿಗೆ. ಒಂದು ಎಫ್ ಸಿಕ್ಸ್ಟೀನ್ ಹೋಯ್ತು, ಎರಡು ಜೆ ಎಫ್ ಸೆವೆಂಟೀನ್ ಹೋಯ್ತು, ಚೀನಾ ಮೇಡ್ ಈ ಡ್ರೋನ್ಗಳು ಹೋದ್ವು, ಯಾವುದನ್ನು ಬಿಟ್ಟಿಲ್ಲ. ಈ ಕಾರ್ಯಾಚರಣೆಯಲ್ಲಿ ಎಸ್ ಫೋರ್ ಹಂಡ್ರೆಡ್ ಹೆಸರು ಜೋರಾಗಿ ಕೇಳಿ ಬರ್ತಿದೆ. ಆದ್ರೆ ಜಸ್ಟ್ ಅದನ್ನ ಮಾತ್ರ ಯೂಸ್ ಮಾಡ್ತಿಲ್ಲ. ಎಸ್ ಫೋರ್ ಹಂಡ್ರೆಡ್ ಮಾತ್ರ ಅಲ್ಲ, ಆಕಾಶ್, ಬರಾಕ್ ಏಟ್ ಕ್ಷಿಪಣಿ ವ್ಯವಸ್ಥೆ, ಹಾಗೆ Zu twenty three two L seventeen ಅಂತ ಆಂಟಿ ಏರ್ಕ್ರಾಫ್ಟ್ ಗನ್ಗಳನ್ನ ಕೂಡ ಬಳಸಲಾಗ್ತಿದೆ. ಇದೆಲ್ಲದರ ಹಿಂದೆ ನಿಂತು ಗೈಡ್ ಮಾಡ್ತಿರೋದು ಏನ್ ಗೊತ್ತಾ? ಇಂಡಿಯನ್ ಐರನ್ ಡೋಮ್ ಖ್ಯಾತಿಯ ಆಕಾಶ್ ತೀರ್ ಸಿಸ್ಟಮ್ಸ್. ಹಾಗಿದ್ರೆ ಈ ಕ್ಷಿಪಣಿ ವ್ಯವಸ್ಥೆ ಹೇಗೆ ಕೆಲಸ ಮಾಡ್ತಾ ಇದ್ದಾವೆ? ಆಕಾಶ್ ತೀರನ್ನ ಭಾರತದ ಐರನ್ ಡೋಮ್ ಅಂತ ಕರೀತಾ ಇರೋದು ಯಾಕೆ? ಈ ಆಕಾಶ್ ತೀರ್ನ ಕೆಲಸ ಏನು? ಆಕಾಶ್ ತೀರ್, ತೀರ್ ಅಂದ್ರೆ ಬಾಣ ಅಲ್ವಾ? ಸೊ ಸ್ಕೈ ಆರೋ, ಆಕಾಶದ ಬಾಣ, ಇದರ ಕೆಲಸ ಏನು? ಅದೆಲ್ಲವನ್ನ ಹೇಳ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. Akash Missile System ಪಾಕಿಸ್ತಾನದ ಎಲ್ಲ ಪ್ರತಿದಾಳಿಗಳನ್ನ ವಿಫಲಗೊಳಿಸುವಲ್ಲಿ ಪ್ರಮುಖ ಪಾತ್ರ ನಿಭಾಯಿಸ್ತಾ ಇದೆ. ಇದೊಂದು medium range surface to air, ಅಂದ್ರೆ ಭೂಮಿಯಿಂದ ಆಕಾಶಕ್ಕೆ ಮಿಸೈಲ್ ಹಾರಿಸೋ ಒಂದು ಸಿಸ್ಟಮ್. ವಿಶೇಷ ಅಂದ್ರೆ ಇದು ಮೇಡ್ ಇನ್ ಇಂಡಿಯಾ ಅಸ್ತ್ರ. ಡಿ ಆರ್ ಡಿ ಒ ಅಂದ್ರೆ Defence Research and Development Organisation ಸ್ನೇಹಿತರೆ ಇದನ್ನ ಡೆವಲಪ್ ಮಾಡಿರೋದು. Bharat Dynamics ಲಿಮಿಟೆಡ್ ಇದರ ಕ್ಷಿಪಣಿಗಳನ್ನ ರೆಡಿ ಮಾಡಿಕೊಡುತ್ತೆ. ಇದಕ್ಕೆ ಹಾಕೋ ಕ್ಷಿಪಣಿಗಳನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಾಯುಪಡೆಗೆ, ಎರಡ್ ಸಾವಿರದ ಹದಿನೈದರಲ್ಲಿ ಭೂಸೇನೆಗೆ ಇದನ್ನ ಡೆಲಿವರ್ ಮಾಡಲಾಗಿತ್ತು. ಅಲ್ಲಿಂದ ಇದು ಭಾರತದ ಸೇನೆ ಮತ್ತು ವಾಯುಪಡೆಯ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇದೆ. ಮೊಬೈಲ್ ಲಾಂಚರ್ ಮೂಲಕವೂ ಇದನ್ನ ಡಿಪ್ಲಾಯ್ ಮಾಡ್ಬೋದು, ನಿಯೋಜನೆ ಮಾಡ್ಬೋದು. ಫ್ಲೆಕ್ಸಿಬಲ್ ಆಗಿರುತ್ತೆ. ಅರವತ್ತು ಕೆಜಿ ತೂಕದ ಸ್ಫೋಟಕವನ್ನ ಸಿಡಿಸುವ ಸಾಮರ್ಥ್ಯ ಹೊಂದಿರುವ ಆಕಾಶ್ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ರೇಂಜ್ ಹೊಂದಿದೆ. ಅಂದ್ರೆ ಅಷ್ಟು ದೂರದಲ್ಲಿ ಬರ್ತಿರೋ ಶತ್ರುಗಳ ಕಡೆಗೆ ನುಗ್ಗಿ ಆಕಾಶ ಮಾರ್ಗದಲ್ಲಿ ಬರ್ತಿರೋ ಥ್ರೆಟ್ಸ್ ಅನ್ನ, ಅಪಾಯಗಳನ್ನ ಹೊಡೆದು ಹಾಕುತ್ತೆ. Fighter jet, drone, cruise missile ಯಾವ್ದನ್ನು ಬೇಕಾದ್ರೂ ಟಾರ್ಗೆಟ್ ಮಾಡುತ್ತೆ. ಈಗ ಪಾಕಿಸ್ತಾನದ ಒಂದು ಎಫ್ ಸಿಕ್ಸ್ಟೀನ್ ಹಾಗೂ ಎರಡು ಜೆ ಎಫ್ ಸೆವೆಂಟೀನ್ ಫೈಟರ್ ಜೆಟ್ಗಳನ್ನ ಮತ್ತು ಹಲವು ಡ್ರೋನ್ಗಳನ್ನ ಹೊಡೆದು ಹಾಕಿರೋದು ಇದೇ ಆಕಾಶ್ ಅಂತ ವರದಿ ಆಗ್ತಾ ಇದೆ.
ಹದಿನೆಂಟು ಕಿಲೋಮೀಟರ್ ಎತ್ತರದಲ್ಲೂ ಇದು ಟಾರ್ಗೆಟ್ ಮಾಡೋ ಸಾಮರ್ಥ್ಯ ಹೊಂದಿದೆ. Radar based command guidance system ಹೊಂದಿದೆ. ಹಂಡ್ರೆಡ್ ಪರ್ಸೆಂಟ್ ಆಕ್ಯುರಸಿ ರೇಟ್ ಹೊಂದಿದೆ. ಶತ್ರುಗಳ ಆಬ್ಜೆಕ್ಟ್ಸ್ ಅನ್ನು ಟಾರ್ಗೆಟ್ ಮಾಡಿ ಹಾರಿಸಿದ್ರೆ ಧ್ವಂಸ ಮಾಡೋದು ಬಹುತೇಕ ಫಿಕ್ಸ್ ಅನ್ನೋ ರೀತಿಯಲ್ಲಿ. ಮತ್ ಬರೀ ಎಸ್ ಫೋರ್ ಹಂಡ್ರೆಡ್ ಬಗ್ಗೆ ಚರ್ಚೆ ಆಗ್ತಿದೆಯಲ್ಲ, ಕೆಲವರೆಲ್ಲ ನನ್ನ ಮಕ್ಕಳಿಗೆ ಎಸ್ ಫೋರ್ ಹಂಡ್ರೆಡ್ ಅಂತ ಹೆಸರಿಡ್ತೀನಿ ಅಂತೆಲ್ಲ ಹೇಳ್ತಿದಾರಲ್ಲ ಅಂತ ನೀವು ಹೇಳ್ಬೋದು. ಅದನ್ನ ಕೂಡ ಯೂಸ್ ಮಾಡ್ತಿದ್ದಾರೆ ಸ್ನೇಹಿತರೆ. ಆದ್ರೆ ಎಲ್ಲದಕ್ಕೂ ಕೂಡ ಆರ್ನೂರು ಕಿಲೋಮೀಟರ್ ರೇಂಜ್ನ ಆ ದುಬಾರಿ ಎಸ್ ಫೋರ್ ಹಂಡ್ರೆಡ್ನೇ ಬಳಸಬೇಕು ಅಂತಿಲ್ಲ. ಅದು ನಮ್ಮ ಹತ್ರ ಇರೋ ಸರ್ವಶ್ರೇಷ್ಠ ಏರ್ ಡಿಫೆನ್ಸ್ ಸಿಸ್ಟಮ್ ಅದು ನಿಜ. ಈ ಸಣ್ಣ ಮರಿ ಪುಡಾರಿ ರಾಕೆಟ್ಗಳನ್ನೆಲ್ಲ ಹೊಡೆಯಕ್ಕೆ, ಸಣ್ಣ ಸಣ್ಣ ಡ್ರೋನ್ಗಳನ್ನ ಹೊಡೆಯಕ್ಕೆ ಹತ್ತಾರು ಸಾವಿರ ಹಾಗೂ ಒಂದೆರಡು ಮೂರು ಲಕ್ಷ ರೂಪಾಯಿ ಬೆಲೆ ಬಾಳೋ ಸಣ್ಣ ಪುಟ್ಟ ಡ್ರೋನ್ಗಳನ್ನೆಲ್ಲ ಹೊಡೆಯೋಕೆ, ಚೈನಾ ಮೇಡ್ ಡ್ರೋನ್ಗಳನ್ನ ಹೊಡೆಯೋಕೆ ಎಸ್ ಫೋರ್ ಹಂಡ್ರೆಡ್ ಅಂತ ದುಬಾರಿ ಸಿಸ್ಟಮ್ನೇ ಬಳಸಬೇಕು ಅಂತಿಲ್ಲ. ಅದು ಆರ್ನೂರು ಕಿಲೋಮೀಟರ್ ದೂರದ ರೇಂಜ್ ಅನ್ನ ಕೂಡ ಪತ್ತೆ ಹಚ್ಚೋ ಸಾಮರ್ಥ್ಯ ಇರೋ ಲಾಂಗ್ ರೇಂಜ್ ಡಿಫೆನ್ಸ್ ಸಿಸ್ಟಮ್ ಅದು. ಈ ಜಮ್ಮು ಹತ್ರ, ಕಾಶ್ಮೀರ್ ಹತ್ರ, ಮತ್ತೆ ಭಾರತ ಪಾಕಿಸ್ತಾನ ಗಡಿ ಭಾಗದಲ್ಲಿ ಬಾರ್ಡರ್ನಲ್ಲಿ ಆ ಕಡೆಯಿಂದ ಈ ಕಡೆಗೆ ಹಾರಿಸಿರೋದು ಅದೆಲ್ಲ ಈ ತರ ಶಾರ್ಟ್ ರೇಂಜ್ ಏರ್ ಡಿಫೆನ್ಸ್ ಸಿಸ್ಟಮ್ಗಳ ಮೂಲಕವೇ ಕೌಂಟರ್ ಮಾಡ್ಬೋದು. ಅದನ್ನ ಆಕಾಶ್ ಅದ್ಭುತವಾಗಿ ಮಾಡ್ತಾ ಇದೆ. ಏನೋ Barak eight M R S A M ಈ ಕ್ಷಿಪಣಿ ಸಿಸ್ಟಮ್ ಕೂಡ ಪಾಕಿಸ್ತಾನಕ್ಕೆ ಉತ್ತರ ಕೊಡುವಲ್ಲಿ ಪ್ರಮುಖ ಪಾತ್ರ ನಿಭಾಯಿಸ್ತಾ ಇದೆ. ಇದು ಕೂಡ ಆಕಾಶ್ ರೀತಿಯಲ್ಲೇ medium range surface to air missile system M R S A M ಅಂದ್ರೆ. ಇದನ್ನ ಭಾರತ ಮತ್ತು ಇಸ್ರೇಲ್ ಜಂಟಿಯಾಗಿ ನಿರ್ಮಾಣ ಮಾಡಿವೆ. ಎಪ್ಪತ್ತರಿಂದ ನೂರು ಕಿಲೋಮೀಟರ್ ರೇಂಜ್ ಹೊಂದಿದೆ. ಇಪ್ಪತ್ತು ಅಡಿ ಎತ್ತರದಲ್ಲಿ ಕೆಲಸ ಮಾಡೋ ಸಾಮರ್ಥ್ಯ ಇದೆ. ಫೈಟರ್ ಜೆಟ್, ಡ್ರೋನ್, ಹೆಲಿಕಾಪ್ಟರ್, ಖಂಡಾಂತರ ಕ್ಷಿಪಣಿ ಮತ್ತು ಕ್ರೂಸ್ ಮಿಸೈಲ್ಗಳನ್ನ ಕೂಡ ಹೊಡೆದುರುಳಿಸೋ ಕೆಪಾಸಿಟಿ ಇದಕ್ಕಿದೆ. ಆಕ್ಟಿವ್ ರೆಡಾರ್ ಹೋಮಿಂಗ್ ಮತ್ತು ಮಲ್ಟಿ ಫಂಕ್ಷನ್ ರೆಡಾರ್ ಗೈಡೆನ್ಸ್ ಮೂಲಕ ಇದು ಕೆಲಸ ಮಾಡುತ್ತೆ. ಇದು ಮಲ್ಟಿ ಟಾರ್ಗೆಟ್ ಟ್ರ್ಯಾಕಿಂಗ್ ಮೂಲಕ ಹೈ ಆಕ್ಯುರಸಿ ರೇಟ್ ಹೊಂದಿದೆ. ಏಕಕಾಲಕ್ಕೆ ಹಲವು ಥ್ರೆಟ್ಸ್ ಅನ್ನು ಟಾರ್ಗೆಟ್ ಮಾಡಿ ಹೊಡೆಯುತ್ತೆ. ಉತ್ತರ ಮತ್ತು ಪಶ್ಚಿಮ ಗಡಿಗಳಲ್ಲಿ ಪಾಕಿಸ್ತಾನದ ಡ್ರೋನ್ ಮತ್ತು ಕ್ಷಿಪಣಿಗಳನ್ನು ಹೊಡೆದು ಹಾಕುವಲ್ಲಿ ಪ್ರಮುಖ ಪಾತ್ರ ನಿಭಾಯಿಸಿದೆ ಇದು. Zu twenty three two Zenitnaya Ustanovka twenty three two ಇದು double barrel anti aircraft gun. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲೇ ಭಾರತ ಸೋವಿಯತ್ ರಷ್ಯಾದಿಂದ ಖರೀದಿ ಮಾಡಿತ್ತು. ಈ ಗನ್ಗಳು ಒಂದು ನಿಮಿಷಕ್ಕೆ ಸಾವಿರದ ಆರುನೂರಿಂದ ಎರಡು ಸಾವಿರ ರೌಂಡ್ ಫೈರ್ ಮಾಡೋ ಮೂಲಕ ಶೂಟ್ ಔಟ್ ಶೂಟ್ ಮಾಡಿ ಬೀಳಿಸುವಂಥ ಸಾಮರ್ಥ್ಯವನ್ನು ಹೊಂದಿರೋ ಡ್ರೋನ್ಗಳನ್ನ, ಅದು ಕೂಡ ಎರಡರಿಂದ ಎರಡೂವರೆ ಕಿಲೋಮೀಟರ್ ದೂರದವರೆಗೆ ಈ ಗನ್ಗಳನ್ನು ಹೊಂದಿರೋ ಹದಿನೈದು ಘಟಕ ಇಂಡಿಯನ್ ಆರ್ಮಿಯಲ್ಲಿದ್ದು ಪ್ರತಿಯೊಂದರಲ್ಲೂ ಹದಿನಾರರಿಂದ ಮೂವತ್ತೆರಡು ಗನ್ಗಳಿವೆ ಪ್ರತಿಯೊಂದರಲ್ಲೂ. ಕಡಿಮೆ ಎತ್ತರದಲ್ಲಿ ಹಾರೋ ಡ್ರೋನ್ಗಳು, ಹೆಲಿಕಾಪ್ಟರ್ ಮತ್ತು ಯಾವುದೇ ಯುದ್ಧ ವಿಮಾನಗಳನ್ನು ಹೊಡೆಯೋ ತಾಕತ್ತು ಇದಕ್ಕಿದೆ. ಇದು ಪಾಕಿಸ್ತಾನದ ಡ್ರೋನ್ಗಳನ್ನು ಹೊಡೆದುರುಳಿಸುವಲ್ಲಿ ಪ್ರಮುಖ ಪಾತ್ರ ನಿಭಾಯಿಸಿರೋ ರಿಪೋರ್ಟ್ಸ್ ಇವೆ. ಏನೋ ಬೋಫೋರ್ಸ್ ಎಲ್ ಸೆವೆಂಟಿ ಕೂಡ ಇದು ಸ್ವೀಡನ್ನ ಬೋಫೋರ್ಸ್ ಸಂಸ್ಥೆ ನಿರ್ಮಿಸಿರೋ ಆಂಟಿ ಏರ್ಕ್ರಾಫ್ಟ್ ಗನ್. ಕಡಿಮೆ ಎತ್ತರದ ಪ್ರದೇಶಗಳಲ್ಲಿ ಈ ಗನ್ಗಳನ್ನು ಹೆಚ್ಚಾಗಿ ಬಳಸಲಾಗುತ್ತೆ. ನಾಲ್ಕು ಕಿಲೋಮೀಟರ್ ದೂರದವರೆಗೂ ಕೂಡ ಟಾರ್ಗೆಟ್ ಮಾಡಿ ಸಾವಿರ ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಗುಂಡುಗಳನ್ನು ಹಾರಿಸೋ ತಾಕತ್ತನ್ನ ಇದು ಹೊಂದಿದೆ.
ನಿಮಿಷಕ್ಕೆ ಮುನ್ನೂರು ರೌಂಡ್ ಗುಂಡು ಹಾರಿಸೋ ಈ ಎಲ್ ಸೆವೆಂಟಿ ಹೆಲಿಕಾಪ್ಟರ್ ಮತ್ತು ಕಡಿಮೆ ಎತ್ತರದಲ್ಲಿ ಹಾರೋ ಆಕಾಶ ಮಾರ್ಗದ ಟಾರ್ಗೆಟ್ಗಳನ್ನ ಹೊಡೆಯೋ ಸಾಮರ್ಥ್ಯವನ್ನು ಹೊಂದಿದೆ. ಇದನ್ನ ಕೂಡ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಖರೀದಿ ಮಾಡಲಾಗಿದೆ. ಭಾರತ ಇದನ್ನ ಅಪ್ಗ್ರೇಡ್ ಮಾಡಿಕೊಂಡು ಯೂಸ್ ಮಾಡ್ತಿದೆ. High resolution sensor, camera, radar system ಎಲ್ಲ ಇದೆ. ಈ ಗನ್ಗಳನ್ನ ಹಗಲು ಮತ್ತು ರಾತ್ರಿ ಎರಡೂ ಹೊತ್ತು ಕೂಡ ಯೂಸ್ ಮಾಡ್ಬೋದು. ಭಾರತೀಯ ಸೇನೆಯ ಬಳಿ ಈ ಗನ್ ಹೊಂದಿರೋ ಮೂವತ್ತಾರು ಯೂನಿಟ್ಸ್ ಇದ್ದು ಪ್ರತಿ ಘಟಕದಲ್ಲಿ ಇಪ್ಪತ್ತು ಗನ್ಗಳಿದಾವೆ. ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಪಾಕ್ ಡ್ರೋನ್ಗಳನ್ನ ಪುಡಿ ಮಾಡೋದ್ರಲ್ಲಿ ಇವುಗಳ ಪಾತ್ರ ಕೂಡ ಇದೆ. ಇನ್ನು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಯೂಸ್ ಮಾಡ್ತಿದೀವಾ ಅಂತ ನೀವು ಶಾಕ್ ಆಗ್ಬಿಡಿ. ಶೀಘ್ರದಲ್ಲಿ ಇವುಗಳ ಬದಲಿಗೆ ಹೊಸ ಟೆಕ್ನಾಲಜಿಯ ಆಂಟಿ ಏರ್ಕ್ರಾಫ್ಟ್ ಗನ್ಗಳು ಕೂಡ ಬರ್ತಾ ಇದ್ದಾವೆ. ಇದೇ ವರ್ಷಾಂತ್ಯದಲ್ಲಿ ಸೇನೆಗೆ ಸೇರ್ತಾ ಇದ್ದಾವೆ. ಎಲ್ ಸೆವೆಂಟಿ ಮತ್ತು ಝೂ ಟ್ವೆಂಟಿ ತ್ರೀ ಟೂ ಗನ್ಗಳಿಗೆ ರಿಟೈರ್ಮೆಂಟ್ ಕೊಡಲಾಗುತ್ತೆ. Shilka Z S U twenty three four Shilka ಅಥವಾ Z S U twenty three four ಇದು ರಷ್ಯಾದ ಒಂದು ನದಿಯ ಹೆಸರಿಡಲಾಗಿದೆ ಶಿಲ್ಕಾ ಅಂತ ಇದಕ್ಕೆ. ಇದು ಕೂಡ ಆಂಟಿ ಏರ್ಕ್ರಾಫ್ಟ್ ಗನ್. ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಸೋವಿಯತ್ ರಷ್ಯಾದಿಂದ ಖರೀದಿ ಮಾಡಲಾಗಿತ್ತು. ಇದು ಕೂಡ ಕಡಿಮೆ ಎತ್ತರದ ಸ್ಥಳಗಳಲ್ಲಿ ಬರುವಂತಹ ಟಾರ್ಗೆಟ್ಗಳನ್ನ ಹೊಡೆಯುತ್ತೆ. ಇವುಗಳನ್ನ ಆರ್ಮರ್ಡ್ ವೆಹಿಕಲ್ಗಳ ಮೇಲೆ ಅಳವಡಿಸಲಾಗಿರುತ್ತೆ. ನಿಮಿಷಕ್ಕೆ ನಾಲ್ಕು ಸಾವಿರ ರೌಂಡ್ ಗುಂಡು ಹಾರಿಸೋ ಸಾಮರ್ಥ್ಯ ಇದಕ್ಕಿದೆ. ಎರಡೂವರೆ ಕಿಲೋಮೀಟರ್ನಷ್ಟು ರೇಂಜ್ ಕೂಡ ಹೊಂದಿದೆ. ಉಧಂಪುರ ಮತ್ತು ಇತರ ಸ್ಥಳಗಳಲ್ಲಿ ಪಾಕಿಸ್ತಾನದ ಡ್ರೋನ್ಗಳನ್ನು ನಾಶ ಮಾಡುವಲ್ಲಿ ಇದು ಕೂಡ ಕೆಲಸ ಮಾಡಿದೆ ಅನ್ನೋ ಮಾಹಿತಿ ಇದೆ. ಅಂದ ಹಾಗೆ ಎಲ್ಲ ಆಂಟಿ ಏರ್ಕ್ರಾಫ್ಟ್ ಗನ್ಗಳು ರೆಡಾರ್ ಮತ್ತು ಟ್ರ್ಯಾಕಿಂಗ್ ಸಿಸ್ಟಮ್ ಕೂಡ ಹೊಂದಿವೆ. Akash Teer ಏರ್ ಡಿಫೆನ್ಸ್‌ನ ಬ್ರೇನ್, S four hundred, Akash missile system, Barak eight missile system, Shilka, L seventy, Z U twenty three two. ಪಾಕಿಸ್ತಾನದಿಂದ ಭಾರತದ ಕಡೆಗೆ ಬರ್ತಾ ಇರೋ ಮಿಸೈಲ್, ಡ್ರೋನ್, ವಿಮಾನಗಳನ್ನ ಟಾರ್ಗೆಟ್ ರೀಚ್ ಆಗೋ ಮುನ್ನವೇ ಪುಡಿ ಮಾಡ್ತಾ ಇದಾರಲ್ಲ, ಆದರೆ ಇವುಗಳ ಹಿಂದಿರೋ ಮಾಸ್ಟರ್ ಮೈಂಡ್ ಈ ಆಕಾಶ್ ತೀರ್ ಅಂತ ಕ್ರೆಡಿಟ್ ಕೊಡ್ಲಾಗ್ತಾ ಇದೆ. ನಿಜ, ನಾವೀಗ ಹೇಳಿದ ಕೆಲವೊಂದಷ್ಟು ಸಿಸ್ಟಮ್ಸ್ ಅಲ್ಲಿ ಅವುಗಳದೇ ಸ್ವಂತ ರೆಡಾರ್ ಇದೆ. ಆದ್ರೂ ಕೂಡ ಈ ಆಕಾಶ್ ತೀರ್ ಕೂಡ ಕೆಲಸ ಮಾಡ್ತಾ ಇದೆ. ಈ ಆಕಾಶ್ ತೀರಿಂದ ಅವುಗಳ ಕೆಲಸ ಮಾಡೋ ಸಾಮರ್ಥ್ಯ ಹೆಚ್ಚಾಗಿದೆ, ಸ್ಪೀಡ್ ಜಾಸ್ತಿ ಆಗಿದೆ. ಇದು automated air defence control and reporting system. ಮನುಷ್ಯನ ದೇಹದಲ್ಲಿ ಮೆದುಳು ಎಲ್ಲ ಅಂಗಗಳಿಂದ ಸಂದೇಶ ಪಡೆದು ಯಾವ ಅಂಗ ಏನ್ ಮಾಡಬೇಕು ಅಂತ ಮೆಸೇಜ್ ಕಳಿಸುತ್ತಲ್ಲ, ಸಿಗ್ನಲಿಂಗ್ ಮಾಡುತ್ತಲ್ಲ, ಅದೇ ರೀತಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಈ ಆಕಾಶ್ ತೀರ್ ಬ್ರೈನ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಆಕಾಶ್ ತೀರ್ ಅಂದ್ರೆ ಏನು? ಏರ್ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಬರೋ ಕ್ಷಿಪಣಿ ವ್ಯವಸ್ಥೆ, ಆಂಟಿ ಏರ್ಕ್ರಾಫ್ಟ್ ಗನ್ ಸೇರಿದಂತೆ ಎಲ್ಲದಕ್ಕೂ ಸಪರೇಟ್ ಸೆನ್ಸಾರ್ ಮತ್ತು ಟ್ರ್ಯಾಕಿಂಗ್ ವ್ಯವಸ್ಥೆ ಇದ್ದೇ ಇರುತ್ತೆ. ಆಗಲೇ ಹೇಳಿದ ಹಾಗೆ ಎಲ್ಲವನ್ನ ಒಟ್ಟಿಗೆ ಸಂಗ್ರಹಿಸಿ ನಿಖರ ಮಾಹಿತಿ ಕೊಡೋದು, ಇಂಟಿಗ್ರೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಾಯುಪಡೆಯಲ್ಲಿ ಈ ವ್ಯವಸ್ಥೆ ಇತ್ತಾದ್ರೂ ಕೂಡ ಭೂಸೇನೆಯಲ್ಲಿ ಮುಂಚೆ ಇರಲಿಲ್ಲ. ಆದ್ರೀಗ ಆಕಾಶ್ ತೀರ್ ಈ ಕೊರತೆಯನ್ನ ನೀಗಿಸಿದೆ. ಇದು ಭೂಸೇನೆ ಮತ್ತು ವಾಯುಸೇನೆಯ ಎಲ್ಲ ಏರ್ ಡಿಫೆನ್ಸ್ ಸಿಸ್ಟಮ್ನ ಸೆನ್ಸಾರ್ಗಳ ಮಾಹಿತಿಯನ್ನ ಒಟ್ಟಿಗೆ ಇಂಟಿಗ್ರೇಟ್ ಮಾಡಿ ಆ ಕ್ಷಣದ ಆಕಾಶದ ಕ್ಲಿಯರ್ ಚಿತ್ರಣವನ್ನ ಕೊಟ್ಟು ಏನ್ ಟಾರ್ಗೆಟು, ಎಷ್ಟು ದೊಡ್ಡದು, ಏನ್ ಪವರ್ದು, ಏನ್ ಸ್ಪೀಡ್ದು, ಯಾವ ಪಥದ್ದು ಅಂತ ಡಿಸೈಡ್ ಮಾಡಿ ನಾವು ಯಾವ್ದ್ರಲ್ಲಿ ಹೊಡಿಬೇಕು ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಅಂದ್ರೆ ನಾವು ಆಗ್ಲೇ ಹೇಳಿದ ಹಾಗೆ ಎಲ್ಲದಕ್ಕೂ ಎಸ್ ಫೋರ್ ಹಂಡ್ರೆಡ್ನ ಫೈರ್ ಮಾಡ್ತಾ ಕೂರಕ್ಕಾಗಲ್ಲ. ಸೊ ರೆಸ್ಪಾನ್ಸನ್ನು ಕೂಡ ಇದು ಕ್ಯಾಲಿಬ್ರೇಟ್ ಮಾಡುತ್ತೆ. ಟೈಮ್ ಉಳಿಸೋ ಕಲೆಗಾರ, ಪಕ್ಕಾ ಗುರಿ ಇಡೋ ಶೂರ. ಏರ್ ಡಿಫೆನ್ಸ್ನಲ್ಲಿ ಪ್ರತಿ ಕ್ಷಣ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆಕಾಶ್ ತೀರ್ ಬರೋ ಮುನ್ನ ಮ್ಯಾನ್ಯುವಲ್ ಆಗಿ ಡೇಟಾ ಎಂಟ್ರಿ ಮಾಡಬೇಕಾಗ್ತಾ ಇತ್ತು, ತುಂಬಾ ಟೈಮ್ ಬೇಕಾಗ್ತಿತ್ತು. ಸೂಪರ್ ಸಾನಿಕ್ ವೇಗದಲ್ಲಿ, ಹೈಪರ್ ಸಾನಿಕ್ ವೇಗದಲ್ಲಿ ಬರೋ ಆಕಾಶ ಮಾರ್ಗದ ಥ್ರೆಟ್ಸ್ ಅನ್ನ, ಅದು ಯಾವ ಸ್ಪೀಡಲ್ಲಿ ನಿಮಿಷಕ್ಕೆ ಹದಿನೆಂಟು ಕಿಲೋಮೀಟರ್ ವೇಗದಲ್ಲಿ ಬರ್ತಾ ಇರ್ತವೆ, ಅಂತ ಟೈಮ್ನಲ್ಲಿ ಮನುಷ್ಯರು ನೋಡ್ಬಿಟ್ಟು ಡೇಟಾ ಎಂಟ್ರಿ ಮಾಡಿ ಫೀಡ್ ಮಾಡ್ತಾ ಕೂತ್ಕೊಂಡ್ರೆ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಅದು ನಮ್ದೆಲ್ಲ ರೆಡಿ ಆಗಷ್ಟರಲ್ಲಿ ಶತ್ರುಗಳು ಟಾರ್ಗೆಟ್ ರೀಚ್ ಆಗ್ಬಿಡೋ ಅಪಾಯ ಇರುತ್ತೆ. ಆದ್ರೆ ಆಕಾಶ್ ತೀರ್ ಆಟೋಮೆಟಿಕ್ ಆಗಿ ವೇಗವಾಗಿ ಮಾಹಿತಿ ಕಲೆ ಹಾಕಿ ಕೊಟ್ಬಿಡುತ್ತೆ. ಇದರಿಂದ ಟೈಮ್ ಉಳಿಯುತ್ತೆ. ಸೇನೆಯಲ್ಲಿ ಕೋಆರ್ಡಿನೇಷನ್ ಮತ್ತು ಸದ್ಯದ ಸ್ಥಿತಿ ಏನು ಅನ್ನೋ ಮಾಹಿತಿ ಕೂಡ ಸುಲಭವಾಗಿ ತಿಳಿಯುತ್ತೆ. ತುಂಬಾ ವೇಗವಾಗಿ ಆಕಾಶದಲ್ಲಿ ಶತ್ರುಗಳ ಹೆಜ್ಜೆ ಅರಿತು ಕರೆಕ್ಟ್ ಆಗಿ ಗುರಿ ಇಟ್ಟುಕೊಡುತ್ತೆ ಈ ಆಕಾಶ್ ತೀರ್. ಇದರಿಂದ ಎಲ್ಲ ರೀತಿಯ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಮತ್ತಷ್ಟು ನಿಖರವಾಗಿ ಟಾರ್ಗೆಟ್ ಉಡಾಯಿಸೋಕೆ ಸಾಧ್ಯ ಆಗೋ ರೀತಿಯಲ್ಲಿ ಇದು ಹೆಲ್ಪ್ ಮಾಡ್ತಾ ಇದೆ. ಮಾಹಿತಿ ಜೊತೆಗೆ ಟಾರ್ಗೆಟ್ಗೆ ಆದೇಶ. ಎಲ್ಲ ಮಾಹಿತಿಯನ್ನ ಕಲೆ ಹಾಕಿದ ಬಳಿಕ ಡಿಸೆಂಟ್ರಲೈಸ್ಡ್ ಎಂಗೇಜ್ಮೆಂಟ್ ಅಥಾರಿಟಿ ಮೂಲಕ ಆ ಶತ್ರುಗಳ ಅಸ್ತ್ರಕ್ಕೆ ನಮ್ಮ ಹತ್ರ ಇರೋ ಯಾವ ಅಸ್ತ್ರವನ್ನ ಫೈರ್ ಮಾಡಬೇಕು ಅನ್ನೋ ಕಮಾಂಡ್ ಕೂಡ ಬರುತ್ತೆ. ಅಂದ್ರೆ ಎಸ್ ಫೋರ್ ಹಂಡ್ರೆಡ್ ಮೂಲಕ ಹೊಡಿಬೇಕಾ, ಆಕಾಶ್ ಕ್ಷಿಪಣಿ ವ್ಯವಸ್ಥೆ ಮೂಲಕ ಹೊಡಿಬೇಕಾ, ಎಲ್ಲವನ್ನ ನಿರ್ಧರಿಸಿ ಶತ್ರುವಿನ ಅಸ್ತ್ರಕ್ಕೆ ಹತ್ತಿರದಲ್ಲಿ ಯಾರಿದ್ದಾರೆ, ಯಾವುದು ಸಾಕು ಅದನ್ನೇ ಬಳಸಿ ದಾಳಿಯ ಕಮಾಂಡ್ ಕೊಡುತ್ತೆ. ಇದರಿಂದ ನಮ್ಮ ವಾಯು ಪ್ರದೇಶದಲ್ಲಿರೋ ಶತ್ರುಗಳನ್ನ ಹೊಡೆದು ಹಾಕೋದು ಈಸಿ ಆಗುತ್ತೆ. ಜೊತೆಗೆ ಈ ಆಕಾಶ್ ತೀರ್ ವ್ಯವಸ್ಥೆ ವಾಹನಗಳಲ್ಲಿ ಸೆಟಪ್ ಮಾಡೋಕ್ಕೂ ಕೂಡ ಸಾಧ್ಯ ಇದೆ. ಎಂಥ ಪರಿಸ್ಥಿತಿಯಲ್ಲೂ ಇದು ಕೆಲಸ ಮಾಡುವಂತೆ ಸುಲಭವಾಗಿ ನಿಯೋಜಿಸೋಕೆ ಆಗೋ ರೀತಿಯಲ್ಲಿ ಇದನ್ನ ಡಿಸೈನ್ ಮಾಡಲಾಗಿದೆ. ಇನ್ನೊಂದು ಖುಷಿ ವಿಚಾರ ಅಂದ್ರೆ ಇದನ್ನ ಸ್ವದೇಶಿ ಸಂಸ್ಥೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ರೆಡಿ ಮಾಡಿದೆ. ಒಟ್ಟು ನಾನೂರ ಐವತ್ತೈದು ಸಿಸ್ಟಮ್ಗಳಿಗೆ ಸೇನೆ ಕಡೆಯಿಂದ ಆರ್ಡರ್ ಕೊಡಲಾಗಿತ್ತು. ಅದರಂತೆ ಈಗ ಆಲ್ರೆಡಿ ಕಳೆದ ವರ್ಷವಷ್ಟೇ ನೂರ ಏಳು ಸಿಸ್ಟಮ್ಗಳನ್ನ ಸೇನೆಗೆ ಕೊಡಲಾಗಿದೆ. ಈ ವರ್ಷವೂ ನೂರ ಐದು ಆಕಾಶ್ ತೀರ್ ಸಿಸ್ಟಮ್ ಸೇನೆಗೆ ಸೇರ್ತಾ ಇದ್ದಾವೆ. ಉಳಿದಿದ್ದು ಎರಡ್ ಸಾವಿರದ ಇಪ್ಪತ್ತೇಳರ ಅಂತ್ಯದ ಒಳಗೆ ಸೇನೆಗೆ ಸಪ್ಲೈ ಆಗುತ್ತೆ. ಆಕಾಶ್ ತೀರ್ ಭಾರತದ ಐರನ್ ಡೋಮ್. ಇಸ್ರೇಲ್ನಲ್ಲಿ ಐರನ್ ಡೋಮ್ ವ್ಯವಸ್ಥೆ ಇದೆಯಲ್ಲ, ಅದು ಸುತ್ತಮುತ್ತಲಿನ ರಾಷ್ಟ್ರಗಳಿಂದ ಬರೋ ಶಾರ್ಟ್ ರೇಂಜ್, ಸ್ಮಾಲ್ ರೇಂಜ್ ಮಿಸೈಲ್ಗಳನ್ನ ಗುರುತಿಸಿ ವಾಪಸ್ ದಾಳಿ ಮಾಡಿ ಹೊಡೆದು ಹಾಕೋದು ನೀವೆಲ್ಲ ನೋಡಿದೀರಾ. ಅದೇ ರೀತಿ ಆಕಾಶ್ ತೀರ್ ನಮ್ಮ ವಾಯು ಪ್ರದೇಶದಲ್ಲಿ ಬರೋ ಶತ್ರುಗಳನ್ನ ಗುರುತಿಸಿ ಈ ಸಲ ಹೊಡೆದು ಜಗತ್ತಿಗೆ ತನ್ನ ಸಾಮರ್ಥ್ಯವನ್ನ ತೋರಿಸಿದೆ. ಐರನ್ ಡೋಮ್ ಮತ್ತು ಆಕಾಶ್ ತೀರ್ ಕೆಲಸ ಮಾಡೋ ರೀತಿ ಎಕ್ಸಾಕ್ಟ್ಲಿ ಸೇಮ್ ಅಲ್ಲದೆ ಹೋದ್ರೂ ಕೂಡ ಉದ್ದೇಶ ಒಂದೇ ರೀತಿ ಇದೆ. ಹೀಗಾಗಿ ಆಕಾಶ್ ತೀರನ್ನ ಭಾರತದ ಐರನ್ ಡೋಮ್ ಅಂತ ಕಂಪೇರ್ ಮಾಡಲಾಗ್ತಾ ಇದೆ.